CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ದಿಂಡಿ ಮೆರವಣಿಗೆಯಲ್ಲಿ ಪುಗಡಿ ಆಟ ಆಡಿ ಭಕ್ತರ ಗಮನ ಸೆಳೆದ ಮಾಜಿ ಎಂಎಲ್ಸಿ ಹಾಲಿ ಶಾಸಕ ಕೈಕೈ ಹಿಡಿದು ಪುಗಡಿ ಆಡುತ್ತಿದ್ದ ವೇಳೆ ಶಾಸಕ ಶರಣು ಸಲಗರ್ ಕುಸಿದು ಬಿದ್ದರು. ಲೋಕಸಭಾ ಚುನಾವಣೆ ರಾಜ್ಯದಲ್ಲಿ ಬಂಜಾರ ಸಮುದಾಯಕ್ಕೆ ಕಾಂಗ್ರೆಸ್ ಪಕ್ಷದಿಂದ ಕಡೆಗಣನೆ ಖಂಡನೆ. ಭಾಲ್ಕಿ ಏಪ್ರಿಲ್ 10ಕ್ಕೆ ಬೃಹತ್ ಬಹಿರಂಗ ಸಭೆ, 1 ಲಕ್ಷಕ್ಕೂ ಹೆಚ್ಚಿನ ಜನರು ಸೇರುವ ನಿರೀಕ್ಷೆ. ಪದ್ಮಾಕರ್ ಪಾಟೀಲ್. ಎಂಐ ಸರ್ವಿಸ್ ಸೆಂಟರ್ನಲ್ಲಿ ಶಾರ್ಟ್ ಸರ್ಕ್ಯೂಟ್. ಸಾಗರ್ ಖಂಡ್ರೆಗೆ ಜನಸೇವೆ ಮಾಡಲು ಅವಕಾಶ ನೀಡಿ ಈಶ್ವರ್ ಖಂಡ್ರೆ. ವಾರ್ತೆಗಳ ವಿವರ. ಬಸವ ಕಲ್ಯಾಣ ತಾಲೂಕಿನ ಆಲ್ಗೋಡ್ ಗ್ರಾಮದಲ್ಲಿ ಆದಿನಾಥ ಮಂದಿರದಲ್ಲಿ ನಡೆದ ನಾಥಷಷ್ಠಿ ಮಹೋತ್ಸವದ ದಿಂಡಿ ಮೆರವಣಿಗೆಯಲ್ಲಿ ಈ ಘಟನೆಯು ನಡೆಯಿತು. ಮೆರವಣಿಗೆ ಬಳಿಕ ಮೊಸರಿನ ಗಡಿಗೆ ಒಡೆಯುವ ಸ್ಥಳದಲ್ಲಿ ವಿವಿಧ ಸಾಂಪ್ರದಾಯಿಕ ಚಟುವಟಿಕೆಗಳು ನಡೆದವು. ಈ ವೇಳೆ ಇಬ್ಬರು ನಾಯಕರಿಗೆ ಪುಗಡಿಯಾಡುವಂತೆ ಗ್ರಾಮಸ್ಥರು ಒತ್ತಾಯ ಮಾಡಿದರು. ಔಸಾದ್ ಗಹಿನಿನಾಥ್ ಮಹಾರಾಜ್ ಅವರ ಮನವೊಲಿಕೆಗೆ ಇಬ್ಬರು ನಾಯಕರು ಕೈಕೈ ಹಿಡಿದು ಮಿಲಾಯಿಸಿ ಪುಗಡಿ ಆಡಿದರು. ಪುಗಡಿ ಆಟದಲ್ಲಿ ವಿಜಯ್ ಸಿಂಗ್ ಎದುರು ಕುಸಿದು ಬಿದ್ದ ಶಾಸಕ ಶರಣು ಸಲಗರ್ ಬಳಿಕ ಆಯಾ ತಪ್ಪಿ ವಿಜಯ್ ಸಿಂಗ್ ಕೂಡ ನೆಲಕ್ಕೆ ಬಿದ್ದರು. ಆಟದಲ್ಲಿ ಕುಸಿದು ಬಿದ್ದ ಇಬ್ಬರು ನಾಯಕರನ್ನು ಸ್ಥಳದಲ್ಲಿದ್ದ ಜನರು ಮೇಲೆತ್ತಿದ್ದರು. ದಿಂಡಿ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಉಭಯ ನಾಯಕರು ಗಮನ ಸೆಳೆದರು. ಬಸವ ಕಲ್ಯಾಣ ವಿಧಾನಸಭೆ ಚುನಾವಣೆಯಲ್ಲಿ ಸಲಗರ್ ಎದುರಾಳಿಯಾಗಿದ್ದ ವಿಜಯ್ ಸಿಂಗ್ ಸೋಲಿಸಿದ ಶರಣು ಸಲಗರ್. ಪುಗಡಿ ಆಟದಲ್ಲಿ ಸಲಗರ್ಗೆ ಕುಸಿದು ಬೀಳುವಂತೆ ಮಾಡಿದ ವಿಜಯ್ ಸಿಂಗ್. ರಾಜ್ಯದಲ್ಲಿ ನಡೆಯುತ್ತಿರುವ 2024ರ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ ಬಂಜಾರ ಸಮುದಾಯಕ್ಕೆ ಒಂದು ಸ್ಥಾನವೂ ನೀಡದೆ ಕಡೆಗಣಿಸಿರುವ ಕಾಂಗ್ರೆಸ್ ಪಕ್ಷದ ನಿರ್ಧಾರಕ್ಕೆ ತೀವ್ರವಾಗಿ ಖಂಡಿಸುವುದಾಗಿ ಎಂದು ಗೋರ್ಸೇನಾ ಸಂಘಟನೆ ಜಿಲ್ಲಾಧ್ಯಕ್ಷ ಉತ್ತಮ ಜೈಸಿಂಗ್ ಜಾಧವ್ ತಿಳಿಸಿದರು. ಗುರುವಾರ ಇಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಹಿಂದೆ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಬಂಜಾರ ಸಮುದಾಯ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪಕ್ಷಕ್ಕೆ ನೀಡಿದ ಕೊಡುಗೆ ಮರೆತಿದ್ದಾರೆ ಎಂದು ಕಿಡಿಕಾರಿದರು. ಭಾರತೀಯ ಜನತಾ ಪಕ್ಷವು ಬಂಜಾರ ಸಮುದಾಯಕ್ಕೆ ಆದ್ಯತೆ ನೀಡಿ ಕಲಬುರಗಿ ಮೀಸಲು ಕ್ಷೇತ್ರಕ್ಕೆ ಡಾಕ್ಟರ್ ಉಮೇಶ್ ಜಾಧವ್ ಅವರನ್ನು ಟಿಕೆಟ್ ನೀಡಿದೆ. ಆದರೆ ಕಾಂಗ್ರೆಸ್ ಪಕ್ಷ ಬಂಜಾರ ಸಮುದಾಯಕ್ಕೆ ಸಂಪೂರ್ಣವಾಗಿ ನಿರ್ಲಕ್ಷಿಸಿದೆ ಎಂದರು. ಬರುವ ದಿನಗಳ ಸಂಘಟನೆಯ ರಾಜ್ಯಾಧ್ಯಕ್ಷರ ನಿರ್ಧಾರದ ಮೇಲೆ ಚುನಾವಣೆಯಲ್ಲಿ ಯಾವ ಪಕ್ಷಕ್ಕೆ ಮತ ನೀಡಬೇಕು ಎನ್ನುವುದು ಅಂತಿಮ ನಿರ್ಣಯ ಕೈಗೊಳ್ಳಲಾಗುತ್ತದೆ ಎಂದು ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು. ವಿಜಯಪುರ ಲೋಕಸಭೆಗೆ ಬಿಜೆಪಿಯಿಂದ ಕಣಕ್ಕಿಳಿದಿರುವ ರಮೇಶ್ ಜಿಗಜಿಣಗಿ ಅವರು ಬಂಜಾರ ಸಮುದಾಯದ ಕುರಿತು ಆಡಿರುವ ಮಾತು ಇಡೀ ಸಮುದಾಯಕ್ಕೆ ಅವಮಾನ ಮಾಡಿದ್ದಾರೆ ಎಂದರು. ಜಿಗಜಿಣಗಿ ಅವರಿಗೆ ಬಂಜಾರ ಸಮುದಾಯದ ಮತಗಳ ಅಗತ್ಯವಿಲ್ಲದೇ ಇದ್ದರೆ ಇನ್ಮುಂದೆ ತಾಂಡಾಗಳಿಗೆ ತೆರಳಿ ಪ್ರಚಾರ ಮಾಡುವುದು ಕೂಡಲೇ ನಿಲ್ಲಿಸಬೇಕು ಎಂದು ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಉಪಾಧ್ಯಕ್ಷ ನೀಲ್ಕಂಠ ಶಿವರಾಜ್ ರಾಠೋಡ್ ಹಾಗೂ ಪದಾಧಿಕಾರಿಗಳು ಇದ್ದರು.
ತಮ್ಮ ಒಂದು ಸಂಭಾಷಣೆಯಲ್ಲಿ ಸಭೆಯಲ್ಲಿ ಮಾತಾಡುವಾಗ ಬಂಜಾರ ಸಮಾಜದ ಬಗ್ಗೆ ಒಂದು ಮಾತನ್ನು ಹೇಳಿದ್ದಾರೆ. ಅದು ಏನಂದರೆ, ನಿಮ್ಮ ಮತವನ್ನು ನನಗೆ ಬೇಕಾಗಿಲ್ಲ, ಈ ರೀತಿ ಒಂದು ಮಾತಾಡಿದ್ದಾರೆ. ಒಂದು ಕಡೆ ದೇಶದ ಪ್ರಧಾನಮಂತ್ರಿ ಮೋದಿಯವರು ಬಂಜಾರ ಸಮಾಜದ ಬಗ್ಗೆ ಇಲ್ಲಿ ಬಂದು ಗುಲ್ಬರ್ಗಾನಲ್ಲಿ ವಿಶೇಷ ಒಂದು ಪ್ರೋಗ್ರಾಮ್ 2 ಇಲ್ಲ 3 ಸಲ ತಗೋತಾರೆ. ಅದೇ ಪಕ್ಷದ ಸಂಸದರೊಬ್ಬರು ಜಿಗಜಿಣಗಿಯವರು, ಬಿಜಾಪುರದವರು, ನಿಮ್ಮ ಮತ ನನಗೆ ಬೇಕಾಗಿಲ್ಲ ಅಂತ ಈ ರೀತಿ ಮಾತಾಡುತ್ತಾರೆ. ಇದನ್ನು ವಿಡಿಯೋ ಮುಖಾಂತರ ಸಾಮಾಜಿಕ ಜಾಲತಾಣದಲ್ಲಿ ಇದು ಹರಡುತ್ತಿದೆ ಈ ವಿಡಿಯೋ. ಇದನ್ನು ಖಂಡಿಸಿ ನಮ್ಮ ಗೋರ್ಸೇನಾ ಸಂಘಟನೆ ವತಿಯಿಂದ ಅವರಿಗೆ ಹೇಳಲು ಇಷ್ಟಪಡುತ್ತೇವೆ. ಬರುವ ಲೋಕಸಭೆ ಚುನಾವಣೆಯಲ್ಲಿ ಅವರು ಬಿಜಾಪುರ ಜಿಲ್ಲೆಯಲ್ಲಿ ಬರುವ ತಾಂಡಗಳಿಗೆ ಅವರು ಪ್ರಚಾರಕ್ಕೆ ಹೋಗಬಾರದು ಎಂದು ನಾವು ಗೋರ್ಸೇನಾ ಸಂಘಟನೆ ವತಿಯಿಂದ ಎಚ್ಚರಿಕೆಯನ್ನು ನೀಡುತ್ತಿದ್ದೇವೆ. ಅವರು ಚುನಾವಣೆಯಲ್ಲಿ ಫಲಿತಾಂಶ ಎದುರಿಸಲು ಅವರು ಸಿದ್ಧರಾಗಿರಬೇಕು. ಏಕೆಂದರೆ ಪ್ರಜಾಪ್ರಭುತ್ವದಲ್ಲಿ ವೈವಿಧ್ಯತೆಯಲ್ಲಿ ಏಕತೆ ಇರುವಾಗ ಅವರು ಒಂದು ಸಂವಿಧಾನ ಸ್ಥಾನದಲ್ಲಿರುವ ಸಂಸದರಾಗಿರುವವರು ಈ ರೀತಿ ಮಾತಾಡೋದು ನಮ್ಮ ಸಮಾಜಕ್ಕೆ ಒಂದು ನೋವನ್ನು ಉಂಟು ಮಾಡಿದ್ದಾರೆ. ಅದಕ್ಕಾಗಿ ಅವರ ಎಚ್ಚರಿಕೆ ನೀಡಬೇಕೆಂದು ನಾವು ಪತ್ರಿಕೆ ನಿಮ್ಮ ಮುಖಾಂತರ ಅವರಿಗೆ ಎಚ್ಚರಿಕೆ ನೀಡುತ್ತಿದ್ದೇವೆ. ಇದು ಮತ್ತೊಂದು ವಿಷಯವೇನೆಂದರೆ, ಕರ್ನಾಟಕ ಈ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ನಮ್ಮ ಸಮಾಜವನ್ನು ಕಡೆಗಣಿಸಿದೆ. ಒಬ್ಬ ವ್ಯಕ್ತಿಯಗೂ ಸಹ MP ಸಂಸದ ಟಿಕೆಟ್ ಕೊಟ್ಟಿಲ್ಲ. ಸುಮಾರು 50 ಲಕ್ಷ ಜನಸಂಖ್ಯೆ ಕರ್ನಾಟಕದಲ್ಲಿರುವ ಸಮಾಜವನ್ನು ಅದನ್ನು ಒಂದು ಟಿಕೆಟ್ ಆದರೂ ಕೊಟ್ಟಿಲ್ಲ. ಅದಕ್ಕಾಗಿ ಇದು ಪತ್ರಿಕೆ ಮುಖಾಂತರ ನಮ್ಮ ಗೋರ್ಸೇನಾ ರಾಷ್ಟ್ರೀಯ ಸಂಘಟನೆ ವತಿಯಿಂದ ಅವರಿಗೆ ಎಚ್ಚರಿಕೆ ನೀಡಬೇಕು ಪಾರ್ಟಿಗೆ ಒಂದು ಇದನ್ನು ಮಾಡುತ್ತಿದ್ದೇವೆ. ರಾಷ್ಟ್ರೀಯ ಕಾಂಗ್ರೆಸ್ ಪಾರ್ಟಿ
ಕಾಂಗ್ರೆಸ್ ಪಾರ್ಟಿಯನ್ನು ಬಂಜಾರ ಸಮಾಜಕ್ಕೆ ಯಾವುದು ಈ ಲೋಕಸಭೆ ಇದರಲ್ಲಿ ಸಂಸದರ ಟಿಕೆಟ್ ಯಾವುದು ವಿತರಣೆ ಮಾಡಿಲ್ಲ ನಮ್ಮ ಸಮಾಜದವರಿಗೆ. 50-60 ಲಕ್ಷ ನಮ್ಮ ಜನಾಂಗ ಇರೋಕ್ಕಾಗಿ ನಮ್ಮ ಜನಾಂಗವರಿಗೆ ಅವರು ಟಿಕೆಟ್ ಕೊಟ್ಟಿಲ್ಲ ಅಂಥೇಳಿ ಆ ಪ್ರಕಾರ ನಾವು ಹೇಳ್ತಾ ಇದ್ದೀವಿ.
ನೀವು ಯಾವ ಪಾರ್ಟಿಗೆ ಸಪೋರ್ಟ್ ಮಾಡಿದ್ರಿ?
ಸಪೋರ್ಟ್ ಅಂತೂ ಎರಡೂ ಪಾರ್ಟಿದವರು ಹೇಳಿಕೆ ನೋಡಿ, ಒಂದು ಕಾಂಗ್ರೆಸ್ ಅವರು ಟಿಕೆಟ್ ಕೊಟ್ಟಿಲ್ಲ ಸರ್, ಎರಡನೇದಾಗಿ BJP ಅವರು ಬಿಜಾಪುರ MP ಅವರು ಹೇಳ್ತಾರೆ ನಿಮ್ಮ ಓಟ್ ನಮ್ಗೆ ಬೇಕಾಗಿಲ್ಲ ಅಂತ.
ಕೊಡಬೇಕಾಗಿತ್ತಲ್ರಿ. ಹಾಂ,
ಇದನ್ನು ಅವರು ಗಮನದಲ್ಲಿ ತಗೋಬೇಕು, ಮುಂದಿನ ಫಲಾಸನ ಎಚ್ಚರಿಕೆ ತಗೋಬೇಕು.
ನೀವೇನು ಬೈಕಾಟ್ ಮಾಡ್ಲತ್ತೀರ?
ಸರ್?
ಚುನಾವಣಾ ಬೈಕಾಟ್ ಮಾಡ್ಲತ್ತೀರಿ, ಮತ್ತೆ ಯಾರಿಗಾರ ಸಪೋರ್ಟ್ ಮಾಡ್ತೀರಿ ಸಂಘಟನೆದವ್ರು?
ಇಲ್ಲ, ನಮ್ಮ ಸಂಘಟನೆ ಈಗ ನೋಡ್ಬೇಕು ಸರ್.
ನೋಡಿ,
ನಮ್ಮ ರಾಷ್ಟ್ರೀಯ ರಾಜ್ಯಾಧ್ಯಕ್ಷರೇನು ಬರ್ತಾರ ಅವರು
ಏನು ಡಿಸಿಷನ್ ಕೊಡ್ತಾರೆ ಆ ಪ್ರಕಾರ ಮಾಡ್ಬೇಕು ಅವರು. ಯಾಕಂದ್ರೆ ಅವ್ರು 3 ಸರ್ತಿ MP ಆಗಿ ನಮ್ಮ ಸಮಾಜದ ಒಂದು ಟಿಕೆಟೇ ತಗೊಲ್ಲ, ನಾವು ಇದನ್ನೇ ನಾವು ವೋಟ್ರೇ ಕೇಳಿಲ್ಲ ಮತ್ತು ಕೇಳಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ ಬಂಜಾರ
ಯಾವ ಸಮಾಜಕ್ಕೆ?
ಬಂಜಾರ
ಸಮಾಜಕ್ಕೆ.
ಬಂಜಾರ ಸಮಾಜ.
ಆ ಬಂಜಾರ ಸಮಾಜ ನಾವು ಓಟ್ ಬೇಕಾಗಿಲ್ಲ ಮತ್ತು ಇದು ಆಡಿ ನಾವು ಕೇಳಂಗಿಲ್ಲ ಅಂತೇಳಿ ಆ ಪ್ರಕಾರ ಒಬ್ರು ಮಾತಾಡಿದ್ದಾರೆ. ಅದರ ಸಲುವಾಗಿ ಈಗ ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಅವರು ನಮ್ಮ ತಾಂಡಾಗೆ ಭೇಟಿ ಆಗಬಾರ್ದು.
ಯಾರು?
ಪ್ರಚಾರ ರಮೇಶ್ ಇಜಂಗಿ ಸಾಹೇಬರು.
ರಮೇಶ್ ಜಣಗಿ, ಬಿಜಾಪುರ MP ಅವರು,
ಹಾಂ,
ಎಲ್ಲಿ ಯಾವ ತಂಡ?
ಬಿಜಾಪುರ ಜಿಲ್ಲೆ ಪೂರ್ತಿ ಸರ್.
ನಾವು
ಮತ್ತೆ ಇಲ್ಲಿ ತಂಡ.
ಹಾಂ,
ಎಲ್ಲೆಲ್ಲಿ ಉಮೇಶ್ ಜಾಧವ್ ಅವ್ರಿಗೆ ಕೊಟ್ರಲ್ಲ.
ಇಲ್ಲ, ಬಿಜೆಪಿ ಅವ್ರು ಕೊಟ್ಟರೆ ಸರ್, ಕಾಂಗ್ರೆಸ್ ಅವರು ಟಿಕೆಟ್ ಕೊಟ್ಟಿಲ್ಲ ಒಂದು, ಮತ್ತು ಬಿಜೆಪಿ ಸಂಸದರು ಈ ರೀತಿ ಮಾತಾಡ್ತಾರೆ.
ಹಾಂ
ಈಗ ಮೊದಲು ಕಾಂಗ್ರೆಸ್ ಒಂದು ಟಿಕೆಟ್ ಕೊಟ್ಟಿಲ್ಲ ಅಂತ ಹೇಳ್ತಿದ್ರಿ.
ಹಾ, ಇಲ್ಲ, ಎರಡೂ ಪಾರ್ಟಿಗೆ ಎಚ್ಚರಿಕೆ ನೀಡತ್ತೀವಿ ಸರ್ ಸಂಘಟನೆ
ಬಟ್ ಅಲ್ಲ,
ಎರಡೂ ರೀ, ಒಂದಕ್ಕಿಲ್ಲ.
ವತಿಯಿಂದ.
ಎರಡು ಪಾರ್ಟಿ.
ಕಾಂಗ್ರೆಸ್, ಬಟ್ 2019ರಾಗ ಕಾಂಗ್ರೆಸ್ ಪಕ್ಷ ತಮಗೆ ಎಲ್ಲಿ ಟಿಕೆಟ್ ಕೊಟ್ಟಿತ್ತು ಕರ್ನಾಟಕದಲ್ಲಿ?
ಇಲ್ಲ, ಕೊಟ್ಟಿಲ್ಲ ಸರ್, ಈಗ ಕೊಡ್ಬೇಕಾಗಿತ್ತಲ್ಲ ಸರ್, ಈಗ ಏನು ಕೊಟ್ಟಿಲ್ಲ ಸರ್.
ಅಂದ್ರೆ ಯೋಚನೆ ಮಾಡ್ಬೇಕಾಗಿತ್ತಲ್ರಿ ಸ್ವಲ್ಪ, ಯಾಕಂದ್ರೆ ನಮ್ಮ ಜನಸಂಖ್ಯೆ ಹೆಚ್ಚಿಗೆ
ಈಗಲೂ ಕೊಟ್ಟಿಲ್ಲ, ಈಗಲೂ ಕೊಟ್ಟಿಲ್ಲ.
ಎಲ್ಲೆಲ್ಲಿ ಡಿಮ್ಯಾಂಡ್ ಇಟ್ಟಿದ್ರಿ ನೀವು?
6
ಹಾಂ,
ಎಲ್ಲೆಲ್ಲಿ ಡಿಮ್ಯಾಂಡ್ ಇಟ್ಟಿದ್ದೀರಿ ಅಂದ ಕರ್ನಾಟಕದ?
ಡಿಮಾಂಡ್ ಏನಿಲ್ಲ ಇಟ್ಟಿದೆ ಸರ್ ಬಿಜಾಪುರ.
ಬಿಜಾಪುರ ಒಂದೇ.
ಬಿಜಾಪುರಕ್ಕೆ
ಇಲ್ಲ, SC LL ಮೀಸಲಾತಿ ಅದ, ಅಲ್ಲಿ ಇರ್ಬೇಕು, ಕೊಡ್ಬೇಕಾಗಿತ್ತು ಸರ್.
ಟಿಕೆಟೇ ಡಿಕ್ಲೇರ್ ಆಗಿದೆ.
ಚಿಂಚೋಳಿ ಮೀಸಲಾತಿಯಲ್ಲಿ ಇದೆ, ಅಲ್ಲಿ ಕೊಡ್ಬೇಕಂತ ಹೇಳಿ ಇದು ಇತ್ತು. ಬಟ್ ಅವ್ರು ನಮ್ಮ ಸಮಾಜ ಬಗ್ಗೆ ಕಾಳಜಿ ಮಾಡಿಲ್ಲ.
ಇಲ್ಲ, ಬಿಜೆಪಿದವ್ರು ನಿಮ್ಗೆ ಕೊಟ್ರಲ್ಲ ಒಂದು ಟಿಕೆಟ್, ಎಷ್ಟು ಟಿಕೆಟ್ ಕೇಳಿರಿ?
ಒಂದು ಇಲ್ಲ, ಬಿಜೆಪಿ ಅವ್ರು ಕೊಟ್ರ,
ಬಿಜೆಪಿದವ್ರಿಗೆ ನಾವು ಹೇಳ್ತಾ ಇದ್ದಿಲ್ರಿ ಕೊಟ್ಟಿಲ್ಲ ಅಂತ ಹೇಳಿ.
ಹಾ,
ಬಿಜೆಪಿ ಅವ್ರು ಕೊಟ್ಟರು ಸರ್ ಒಂದು ಟಿಕೆಟು, ಬಟ್ ಅವರು ಅವರೇ ಪಾರ್ಟಿ MP ಬಿಜಾಪುರದವರು ಈ ರೀತಿ ಮಾತಾಡತ್ತಾರೆ, ಅದು ಒಂದು ಐತ್ರಿ.
ಆ ಪ್ರಕಾರ ಮಾತಾಡಿದ್ದಾರೆ.
ಎರಡನೇದು ಕಾಂಗ್ರೆಸ್ ಒಂದು ಟಿಕೆಟ್ ಕೊಟ್ಟಿಲ್ಲ, ಎಷ್ಟು ಸಮಾಜ ಕರ್ನಾಟಕದಾಗ ಇರ್ಬೇಕಾಗಿ ಟಿಕೆಟ್.
ನೀವು ಯಾವ ಪಕ್ಷಕ್ಕೆ ಖಿಲಾಫ್ ಮಾಡ್ಲತ್ತೀರಿ, ಯಾವ ಪಕ್ಷ?
ಎರಡೂ ಪಕ್ಷಕ್ಕೆ ಎಚ್ಚರಿಕೆ ಕೊಡತ್ತೀವಿ ಸರ್ ನಾವು
ಯಾರು ಯಾವ ಪ್ರಕಾರ ಮಾತಾಡಿದಾರೆ ಆ ಪ್ರಕಾರ
ನಾವು ಮಾಡ್ಬೇಕಿಲ್ಲ ಯಾರಿಗಾರ ಓಟು
ಸಂಘಟನೆ ವತಿಯಿಂದ.
ಈಗ ನೀವು ಓಟ್ ಹಾಕೋರಿದ್ರೆ ಏನು ಬೈಕಾಟ್ ಮಾಡ್ತೀರಿ?
ಏನಿಲ್ಲ.
ಇಲ್ಲ ಸರ್,
ಯಾವ್ದಾರು ಒಂದು ಬೇಕಲ್ಲ.
ಕ್ಯಾಂಡಿಡೇಟಿಗ್ರೆ ನಿಮ್ಮ ಸಮಾಜದವರಿಗ್ರೆ ಟಿಕೆಟ್ ಕೊಟ್ರ ಬಿಜೆಪಿ ಅಂದ್ರಿ, ಮಾಡ್ತೀರಿ ಮಾಡಲ್ರಿ?
ಹೌದು ಕೊಟ್ರ.
ಈಗ ನಮ್ಮ ರಾಜ್ಯಾಧ್ಯಕ್ಷರು ಯಾವ ಪ್ರಕಾರ ಏನು ಸಜೆಷನ್ ಕೊಡ್ತಾರೆ ಆ ಪ್ರಕಾರ
ಇಲ್ಲ, ಕೊಟ್ರ ಸರ್, ಕೊಟ್ರ ಅಂದ್ರೂ ಈ ರೀತಿ ಹೇಳಿಕೆ ನೀಡ್ತಾ ಇದ್ದಾರೆ ಸರ್.
ಅದು ಖಂಡನೆ ಆಯ್ತು, ಖಂಡನೆ ಅದು ಖಂಡನೆ ಹೇಳಿದ್ರಲ್ಲ, ಮುಂದಿನ ಹೇಳತ್ತೀನಿ.
ಇದು ನೀಡಬಾರ್ದು ಈ ರೀತಿ. ಹಾ, ಇಲ್ಲ, ಅದು ಚುನಾವಣೆ ಬಂದಾಗ ನೋಡೋಣ ಸರ್ ಯಾರಿಗೆ ಮಾಡೋದು ಅಂತ.
ಎಲ್ಲ ಸಜೆಷನ್ ತಗೊಂಡು ಯಾವ ಪ್ರಕಾರ ಮಾಡ್ಬೇಕು ನಮ್ಮ
ಇಲ್ಲ, ನೀವು ಕನ್ಕ್ಲೂಷನ್ ಬರಲ್ದೆ ಪತ್ರಿಕಾಗೋಷ್ಠಿ ಮಾಡತ್ತೀರೇನು?
ಸರ್.
ಹೆಂಗೆ ಸರ್?
ಒಂದು ಯಾವುದೇ ಕನ್ಕ್ಲೂಷನ್ ಬರಲ್ದೇನೆ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀರಿ.
ಇಲ್ಲ, ಎರಡೂ ಪಾರ್ಟಿ, ಎರಡೂ ಪಕ್ಷಕ್ಕೆ, ರಾಷ್ಟ್ರೀಯ ಪಕ್ಷಕ್ಕೆ ಎಚ್ಚರಿಕೆ ನೀಡ್ತಾ ಇದೀವಿ ಸರ್.
ಇಬ್ಬರು ಎಚ್ಚರಿಕೆ ಕೊಡ್ತಾ ಇದ್ದಾರೆ.
ನಿರ್ಧಾರ ಏನು ಅಂತ ಕೇಳ್ತಾರ ಅವ್ರು. ಅದು ಅಲ್ಲ, ಯಾರಿಗೆ ಮತ ಕೊಡ್ಬೇಕಂತ ನಿರ್ಧಾರ ಮಾಡಿದ್ರಿ ನೀವು?
ಎಚ್ಚರಿಕೆ ನೀಡಿದ್ರಿ.
ಆಯ್ತು ರೀ, ಟಿಕೆಟ್ ನಿಮ್ಮದು ಎಲ್ಲಾನು.
ಮಾಡ್ಲಾರ್ದೆ ಕರೆದ್ರಿ ಅಂತ.
ಬೀದರ್ ಜಿಲ್ಲೆಯ ಭಾಲ್ಕಿ ಪಟ್ಟಣದಲ್ಲಿಯ ಇಂಜಿನಿಯರಿಂಗ್ ಕಾಲೇಜು ಎದುರುಗಡೆಯ ವಿಶಾಲ್ ಮೈದಾನದಲ್ಲಿ ಏಪ್ರಿಲ್ 10ರಂದು ಸಾಯಂಕಾಲ 4 ಗಂಟೆಗೆ ಬೃಹತ್ ಬಹಿರಂಗ ಸಭೆ ಹಮ್ಮಿಕೊಳ್ಳಲಾಗಿದೆ ಎಂದು ಸಕಲ ಮರಾಠ ಸಮುದಾಯದ ಮುಖಂಡ ಪದ್ಮಾಕರ್ ಪಾಟೀಲ್ ತಿಳಿಸಿದರು. ಗುರುವಾರ ಇಲ್ಲಿಯ ಪತ್ರಿಕಾ ಭವನದಲ್ಲಿ ನಡೆಸಿದ ಸಮಾಜದ ಮುಖಂಡರ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಕಲ ಮರಾಠ ರಾಷ್ಟ್ರೀಯ ಅಧ್ಯಕ್ಷರಾದ ಮನೋಜ್ ದಾದಾ ಜರ್ಗಿ ಪಾಟೀಲ್ ಜಾಲ್ನಾ ಅವರ ನೇತೃತ್ವದಲ್ಲಿ ನಡೆಯುತ್ತಿರುವ ಬಹಿರಂಗ ಸಭೆಯಲ್ಲಿ ಸುಮಾರು 1 ಲಕ್ಷಕ್ಕೂ ಹೆಚ್ಚಿನ ಜನರು ಪಾಲ್ಗೊಳ್ಳುವ ನಿರೀಕ್ಷೆ ಇದೆ ಎಂದರು. ಈ ಸಭೆಯ ಉದ್ದೇಶ ಹೆಚ್ಚಿನ ಜನರು ಸುಮಾರು ವರ್ಷಗಳಿಂದ ಮರಾಠ ಸಮುದಾಯವನ್ನು ಥರ್ಡ್ ಬಿ ಇಂದ ತೆಗೆದು 2Aಗೆ ಸೇರಿಸುವಂತೆ ಹೋರಾಟ ಮಾಡಿದರು. ರಾಜ್ಯದಲ್ಲಿಯ ಯಾವ ಸರ್ಕಾರ ನಮ್ಮ ಬೇಡಿಕೆ ಈಡೇರಿಸಿಲ್ಲ ಎಂದರು. ಕೃಷಿ ಜೀವನೋಪಾಯ ಮಾಡಿಕೊಂಡ ಮರಾಠ ಸಮುದಾಯ ಶೈಕ್ಷಣಿಕ, ಆರ್ಥಿಕ ಹಾಗೂ ರಾಜಕೀಯವಾಗಿ ಬಹಳಷ್ಟು ಹಿಂದುಳಿಯಲಾಗಿದ್ದು, ಈ ಎಲ್ಲ ವಿಷಯಗಳ ಕುರಿತು ಬಹಿರಂಗ ಸಭೆಯಲ್ಲಿ ಮಾತನಾಡಲಿದ್ದಾರೆ ಎಂದು ತಿಳಿಸಿದರು. ಕರ್ನಾಟಕ ರಾಜ್ಯದ ಗಡಿಭಾಗದಲ್ಲಿರುವ ಮರಾಠ ವಿದ್ಯಾರ್ಥಿಗಳು ಮಾತ್ರ ಭಾಷೆ ಕನ್ನಡದಲ್ಲಿ ಅಭ್ಯಾಸ ಮಾಡಿದರು ನಮಗೆ ಸರ್ಕಾರಿ ನೌಕರಿಗಳು ಸಿಗುತ್ತಿಲ್ಲ ಎಂದ ಅವರು, ಮಹಾರಾಷ್ಟ್ರದಲ್ಲಿಯೂ ಕೂಡ 228 ಶಾಸಕರಲ್ಲಿ 164 ಶಾಸಕರು ಮರಾಠ ಸಮುದಾಯದವರಿದ್ದರೂ ಸಹ ಅಲ್ಲಿಯ ಸರ್ಕಾರವೂ ಸಹ ಒಬಿಸಿ ಮೀಸಲಾತಿ ನೀಡದೆ ಅನ್ಯಾಯ ಮಾಡಿದೆ ಎಂದು ಪಾಟೀಲ್ ದೂರಿದರು. ನಮ್ಮ ಜನಸಂಖ್ಯೆ ಅನುಗುಣವಾಗಿ ಸಿಗಬೇಕಾದ ಮೀಸಲಾತಿ ಕೊಡುವಂತೆ ಏಕ ಮರಾಠ ಲಾಖ್ ಮರಾಠದಿಂದ 2016ರಲ್ಲಿ ಬೀದರ್ನಲ್ಲಿ ನಡೆಸಿದ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿ ಸರ್ಕಾರದ ಗಮನಕ್ಕೆ ತಂದರೂ ಸಹ ಏನೂ ಪ್ರಯೋಜನವಾಗಲಿಲ್ಲ ಎಂದರು. ಅಶಕ್ತವಾದ ಮರಾಠ ಸಮುದಾಯಕ್ಕೆ ಶಕ್ತಿ ನೀಡಿ ಒಂದು ದಾರಿ ತೋರಿಸಲು ನಿರಂತರವಾಗಿ ಹೋರಾಟ ಜರಂಗಿ ಪಾಟೀಲ್ ಮಾಡುತ್ತಿದ್ದಾರೆ ಎಂದ ಅವರು, ಈಗಾಗಲೇ ಮಹಾರಾಷ್ಟ್ರ ಸೇರಿದಂತೆ ಇತರ ಕಡೆ ಬಹಿರಂಗ ಸಭೆ ಯಶಸ್ವಿಯಾಗಿದ್ದಾರೆ ಎಂದು ತಿಳಿಸಿದರು. ವಿಜಯಕುಮಾರ್ ಪಾಟೀಲ್ ಕಣ್ಜಿಯವರು ಮಾತನಾಡಿ, ಏಪ್ರಿಲ್ 10ರಂದು ನಡೆಯಲಿರುವ ಬಹಿರಂಗ ಸಭೆ ಕೇವಲ ಮರಾಠ ಸಮುದಾಯಕ್ಕೆ ಸೀಮಿತವಲ್ಲ, ಒಬಿಸಿಯಲ್ಲಿ ಬರುವ ಎಲ್ಲ ಸಮುದಾಯದವರಾಗಿದೆ ಎಂದರು. ಇದು ಯಾವುದೇ ರಾಜಕೀಯ ಪಕ್ಷಕ್ಕೆ ಸಂಬಂಧಿಸಿದ ಸಭೆಯಲ್ಲಿ ಪಕ್ಷರಹಿತವಾದ ಸಭೆಯಾಗಿದೆ ಎಂದರು. ಈ ಬಹಿರಂಗ ಸಭೆಯಲ್ಲಿ ಮರಾಠ ಸಮುದಾಯಕ್ಕೆ 2A ಸೇರಿಸಬೇಕು ಎನ್ನುವುದು ಸೇರಿದಂತೆ ಸಮುದಾಯದ ಜನಾಂಗ ಎದುರಿಸುತ್ತಿರುವ ಸಮಸ್ಯೆಗಳ ಚರ್ಚೆ, ಪರಿಹಾರಕ್ಕೆ ಮುಂದೆ ಏನು ಮಾಡಬೇಕು ಎನ್ನುವ ವಿಷಯವಾಗಿರುತ್ತದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಸಕಾಲ ಮರಾಠ ಸಮುದಾಯದ ಮುಖಂಡರಾದ ಪ್ರಕಾಶ್ ಪಾಟೀಲ್, ನಾರಾಯಣ್ ಗಣೇಶ್ ವಕೀಲ್, ತಾತೇರಾವ್ ಪಾಟೀಲ್, ದಿಗಂಬರ್ ಮಾನ್ಕೇರಿ, ಡಾಕ್ಟರ್ ಮೋರೆ ದಿನಕರ್ ಇದ್ದರು.
ತಮ್ಮೆಲ್ಲರಿಗೆ ಧನ್ಯವಾದ ಹೇಳ್ತೇನೆ, ತಾವು ಬಂದಿದ್ದೀರಿ. ಈ ಪತ್ರಿಕಾ ಕರೆ ಯಾಕೆ ಮಾಡಿದ್ದೇವೆ ಅಂದರೆ, it is totally non political. ಯಾವುದೋ ರಾಜಕೀಯ ಚರ್ಚೆ ಮಾಡಬಾರ್ದು ಅಂತ ನಾವು ಈ ಪತ್ರಕರ್ತ ಪ್ರೆಸ್ ಕಾನ್ಫರೆನ್ಸ್ ಕರೆದಿದ್ದೇವೆ. ನಮಗೆ ರಾಜಕೀಯ ಮಾಡಬೇಕಾದರೆ ಈ ಪ್ರೆಸ್ ಬಿಟ್ಟು 10ನೇ ತಾರೀಕು ಆಗಿದ್ಮೇಲೆ ನಾವು ಅದರ ಬಗ್ಗೆ ಮಾತಾಡ್ತಾ ಇದ್ದೇವೆ. ಹೀಗೆ ನಮ್ಮ ಮುಂದೆ ಇರ್ತಕ್ಕಂಥ ಎಲ್ಲಕ್ಕಿಂತ ದೊಡ್ಡ ಸಮಸ್ಯೆ ಅಂದರೆ ನಾಟ್ ಸಮಸ್ಯೆ, ನಮ್ಮ ಒಂದು ಕಾರ್ಯಕ್ರಮ ಇದೆ ಬಹಳ ದೊಡ್ಡದು. ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕಿನಲ್ಲಿ ನಾವು ಮನೋಜ್ ದಾದಾ ಜರಾಂಗೆ ಪಾಟೀಲ್ ಅವರ ಒಂದು ದೊಡ್ಡ ಸಭೆ, ಮೋರ್ ದನ್ 50,000 ಜನ ಬರ್ಬೇಕಲ್ಲಿ ಅಂತ ನಾವು ಹಮ್ಮಿಕೊಂಡಿದ್ದೇವೆ.
ಅವರು ಸ್ಟ್ಯಾಂಡ್ ಬಹಳ ಕ್ಲಿಯರ್ ಇದೆ. ಮನೋಜ್ ದಾದಾ ಜರಾಂಗೆ ಪಾಟೀಲ್ ನಮ್ಮ ಟೈಮ್ ಕೊಟ್ಟಿದ್ದಾರೆ. ಬಹಳಷ್ಟು ದಿವಸದಿಂದ 5-6 ತಿಂಗಳಿಂದ ನಾವು ಹೋಗ್ತಾ ಇದ್ದೇವೆ, ನಮಗೆ ಒಂದು ಟೈಮ್ ಕೊಡಿ ಅಂತ. ಅವರು ಮೊನ್ನೆ ಅವರೆಲ್ಲ ವೆಸ್ಟ್ ಕಾರ್ಯಕ್ರಮದಲ್ಲಿ 10ನೇ ತಾರೀಕು ಕೊಟ್ಟಿದ್ದಾರೆ. ಅವ್ರು ಬಹಳ ಸ್ಪಷ್ಟ ನಿರ್ದೇಶನ ಇದೆ, ನಾನು ಯಾವ ರಾಜಕೀಯ ಪಕ್ಷಕ್ಕೆ ಸಪೋರ್ಟ್ ಮಾಡಕ್ ಬರ್ತಾ ಇಲ್ಲ, ನಾನು ಯಾರೋ ಕ್ಯಾಂಡಿಡೇಟ್ ನಿಮ್ ಸಲ ಕಂಟೆಸ್ಟ್ ಮಾಡಿ ಅಂತ ಹೇಳಕ್ ಬರ್ತಾ ಇಲ್ಲ, ಯಾರ ಪರ ಇಲ್ಲ, ಯಾರ ವಿರೋಧದಾಗಿಲ್ಲ. ನಾವು ಹೋಗಿದ್ದು ನಮ್ ಬಹಳ ಸ್ಪಷ್ಟ ಉದ್ದೇಶ ಇದೆ. ಬೀದರ್ ಜಿಲ್ಲೆಯಲ್ಲಿ ಗಡಿ ಭಾಗದಲ್ಲಿ ಇರ್ತಕ್ಕಂಥ ಮರಾಠ ಸಮಾಜದ ಹಾಲಾತ್ ಬಹಳ ಗಂಭೀರ ಇದೆ, ಎಕಾನಮಿಕಲಿ, ಎಜುಕೇಶನಲ್ಲಿ, ಪಾಲಿಟಿಕಲಿ. ಪಾಲಿಟಿಕಲಿ ಬಿಟ್ಕೊಡಿ, ಏನೋ ಆಗ್ತದ, ಅದು ನಮ್ಮ ಶಕ್ತಿ ಇದ್ದರೆ ನಾವು ಮಾಡ್ಕೊಡೋಣ. 19th October 2016 ಅಲ್ಲಿ ಏಕ್ ಮರಾಠ ಲಾಖ್ ಮರಾಠ ಲಕ್ಷಾಂತರ ಜನ ನಾವು ಹೋರಾಟ ಮಾಡಿದ್ದೇವೆ ಬೀದರಲ್ಲಿ, ನಮಗೆ ರಿಸರ್ವೇಶನ್ಸ್ ಕೊಡಿ ಅಂತ. ಥರ್ಡ್ ಬಿಟ್ಟು 2A ಆ ವ್ಯವಸ್ಥೆ ಎಲ್ಲ ಸರ್ಕಾರ ಬಂದು ನಮಗೆ ಸಿಗ್ಲಿಲ್ಲ. ಮಹಾರಾಷ್ಟ್ರದಲ್ಲಿ ಮಹಾಸಂಖ್ಯೆ 34% ಮರಾಠ ಕಮ್ಯುನಿಟಿ ಇದ್ರು ಸಹ 288 MLA में मोर देन 160 MLA Maratha रहने के बाद ಅಲ್ಲಿ ಇನ್ನೂ ರಿಸರ್ವೇಶನ್ ಸಿಗ್ತಾ ಇಲ್ಲ. ವಿದಿನ್ 50% ಅಲ್ಲಿ OBC Kota ಇದೆ, ಅದರಲ್ಲಿ ಸಿಗ್ತಾ ಇಲ್ಲ. ಅದಕ್ಕೆ ಮನೋಜ್ ಜರಾಂಗೆ ಪಾಟೀಲ್ ಅವರು ಮೋರ್ ದೆನ್ 50 ಲಕ್ಷ 50 ಲ್ಯಾಕ್ಸ್ಗಿಂತ ಹೆಚ್ಚು, ಯಾವ 1 ಕರೋಡ್ ಅಂತ ಹೇಳ್ತಿದ್ದಾರೆ. ಅಂತ ಮಹಾ ದೊಡ್ಡ ದೊಡ್ಡ ಸಭಾಗಳನ್ನು ಮಾಡ್ತಾ ಇದ್ದಾರೆ. ಒಂದು ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದ ವ್ಯಕ್ತಿ, 2 ಮನಿಗಳು, ಪತ್ರದ ಮನೆ, 2-3 ಎಕರೆ ಜಮೀನು, ಆ ವ್ಯಕ್ತಿ ಇಡೀ ಮಹಾರಾಷ್ಟ್ರದಾಗ ರೆಕಾರ್ಡ್ ಬ್ರೇಕ್ ಡೆಲಿಗೇಷನ್ ಮಾಡ್ತಾ ಇದ್ದಾರೆ. ಯಾವ ಪಾಲಿಟಿಕಲ್ ಸಪೋರ್ಟ್ ಇಲ್ಲ. ನನ್ನ ಅನ್ಸಿದ ಮಟ್ಟಿಗೆ ಏಷ್ಯಾ ಖಂಡದ ಎಲ್ಲಕ್ಕಿಂತ ದೊಡ್ಡ ಸಭೆ ಮಾಡಿದ್ರು ಅವರು. ಯಾಕೆ ಜನ ಎಲ್ಲ ಪಾಲಿಟಿಕಲ್ ಪಕ್ಷದವರಿಗೆ ನಾರಾಜಿದ್ದಾರೆ, ಅವ್ರ ಮೇಲೆ ವಿಶ್ವಾಸ ಉಳಿದಿಲ್ಲ ನಮ್ಮ ಸಮಾಜ. ಅದಕ್ಕೆ ಯಾರೋ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ನಾವು ಮುಂದೆ ಮಾಡಿ ನಾವು ಹೋರಾಟ ಮಾಡಬೇಕು, ನಮ್ಮ ಮಕ್ಕಳಿಗೆ ಕೆಲಸ ಸಿಗ್ಬೇಕು. ಯಾರು ಓದಿದಾರ ಆ ಮಕ್ಕಳಿಗೆ ಕೆಲಸ ಇಲ್ಲ. ನಾವು ಬೇಸಿಕಲಿ ನಮ್ಮ ಬಿಸ್ನೆಸ್ ಅಂದ್ರೆ ನಮ್ಮ ಅಗ್ರಿಕಲ್ಚರ್ ಬೇಸ್ಡ್ ಜನ. पढ़े लिखे हाथों को काम नहीं है, खेती के माल को हमारे दाम नहीं है। ये सबसे बड़ी हमारी समस्या है।
हमारे लोग सीमा भाग में कुछ मराठी स्कूल में पढ़ते हैं, महाराष्ट्र में भाग जाते हैं नौकरी के लिए। साहजिक है, स्टेट गवर्नमेंट की भाषा कन्नड़ा सीखकर कर्नाटक में रह के केपीएससी का प्रिपरेशन करके किस तरह से हमारे लोग अपने 70 साल में आपको अपने आप को समरस होना चाहिए। हमको यहाँ पर नौकरी का अधिकार मिलना चाहिए, रिजर्वेशन में मिलना चाहिए। तो इन सभी बातों के ऊपर अपना कंसंट्रेशन करने के लिए बिखर गए हैं लोग, इधर उधर सब लोग पार्टियों में बिखरे हुए हैं। ಬಹಳ ಮುಂಚೆ ಮೊಘಲ್ ರಾಜ್ಯದಲ್ಲಿ ಸಮ್ರಾಟ್ ಬಲ್ಲಿ ಜಿ ಹುಜೂರ್ ಅನ್ಕೋ ಸರ್ದಾರ್ ಇದ್ರು, ಆದಿಲ್ ಶಾಹಿದಾಗಿದ್ರು, ಎಲ್ಲ ನಿಜಾಮ್ ಶಾಹಿದಾಗ ಇವರೇ ಸರ್ದಾರ್ ಅಂತ ಕೆಲಸ ಮಾಡ್ತಿದ್ರು. ಹಾಗೆ ನಮ್ ಇಲ್ಲಿ ಇರ್ತಕ್ಕಂಥ ಪೊಲಿಟಿಕಲಿ ನಾವೆಲ್ಲ ಸುಮ್ಮನೆ ಎಲ್ಲ ಪಾರ್ಟಿ ಗುರುತಿಸಿ ಸಲ ಹೊಡ್ಕೊತಿ ಜಾರ್ ಸರ್ ಅಂತ ಮಾಡಿ ಅವ್ರ ಪಕ್ಷದಾಗ ಕೂತ್ಕೊಂಡು ಅವ್ರು ಏನ್ ಹೇಳ್ತಾರೆ, ಹೈಕಮಾಂಡ್ ಏನ್ ಹೇಳ್ತಾರೆ ನೋಡ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ದೇವೆ. ನಮ್ಮ ಸಮಾಜಕ್ಕೆ ಉದ್ಧಾರ ಮಾಡ್ತಕ್ಕಂಥ ವ್ಯವಸ್ಥೆ ಈ ಒಂದು ಪೊಲಿಟಿಕಲ್ ಸಬ್ಜೆಕ್ಟ್ ಇಂದ ಆಗಿಲ್ಲ ನಮಗೆ. ಅದಕ್ಕೋಸ್ಕರ ಬಹಳ ದಿವಸ ನಾವು ಹೋರಾಟ ಮಾಡಿ ಮನೋಜ್ ಜರಾಂಗೆ ಪಾಟೀಲ್ ಅವರು ನಮ್ಮ ಜಿಲ್ಲೆಗೆ ಬರಬೇಕು, ನಮ್ಮಲ್ಲಿ ಇರ್ತಕ್ಕಂಥ ಮರಗಳು, ನಮ್ಮಲ್ಲಿ ಇರ್ತಕ್ಕಂಥ ಒಂದು ಏನ್ ಇದು ಬಂದಿದೆ, ಏನಂತೀರಿ, ಆ ಶಕ್ತಿಹೀನಾಗಿದ್ದಾವ ನಾವು, ಮೈಗಳ್ತನ ಬಂದಿದೆ, ಅದು ದೂರ ಮಾಡಬೇಕು, ಅವ್ರು ತಾವು ಸಂಬೋಧನೆ ಮಾಡ್ಬೇಕು ಸಮಾಜಕ್ಕೆ. ಯಾಕೆ ತಾವು ಮಹಾರಾಷ್ಟ್ರದಾಗ ಇಷ್ಟು ಜನ ತಾವು ಸೇರಿಸ್ತಾ ಇದ್ದೀರಾ, ಸಮಾಜಗೋಸ್ಕರ ತಾವು ಹೋರಾಟ ಮಾಡ್ತಿದ್ರಂತೆ. ಮನೋಜ್ ಜರಾಂಗೆ ಪಾಟೀಲ್ ಸಾಹೇಬ್ ಕಾರ್ಯಕ್ರಮ ಸಕ್ಸಸ್ ಆಗ್ಬೇಕು. ತಮ್ಮ ಮುಖಾಂತರ ಮೀಡಿಯಾ, ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್.
ಪತ್ರಿಕಾ ಮಿತ್ರರಿಗೆ ನಮಸ್ಕಾರ. ಸಗಳ ಪ್ಲೀಸ್ ಕ್ಷಮಿಸಿ, ಅದು ನಂದು ರಾಷ್ಟ್ರೀಯ ಮರಾಠ ಪಾರ್ಟಿ ಕಡೆಯಿಂದ ನೀವು ಪ್ರೆಸ್ ನೋಟ್ ಕರೆದಿದ್ದ, ದಯಮಾಡಿ please please don't mingle that press meet with Sakal Maratha press meet.
Personality ಕೇಳ್ತಾ ಇದೀವಿ.
Sir, one minute, one minute, please listen to me. ಕೇಳಿ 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 sir, one minute sir, confuse ಮಾಡ್ಕೋಬೇಡಿ.
ಪರ್ಸನಾಲಿಟಿ.
ಸರ್.
ಪಾಟೀಲ್ ಜಿ, ನೀವು ಕನ್ಫ್ಯೂಸ್ ಆಗ್ತಾ ಇದ್ದೀರಿ, ನಾವು ಕನ್ಫ್ಯೂಸ್ ಆಗ್ತಾ ಇಲ್ಲ. ನೀವು ಗೊಂದಲದಾಗಿದ್ದೀರಿ. ನಿಮ್ಗೆ ಏನು ಸ್ಪಷ್ಟ ನಿಲುವು ಹೇಳ್ಬಿಡ್ರಿ.
ಅದೇ ಹೇಳ್ತಾ ಇದ್ದೀನಲ್ಲ.
ಇವ್ರಿಗೆ ಮಾಡ್ತೇವೆ, ಇವ್ರಿಗೆ ಕೆಡ್ತೇವೆ ಅಂತ ಏನಾರ ಹೇಳಿ.
One minute, one minute, one minute, one minute, one minute, one minute, one minute,
ಪದ್ಮಾಕರ್ ಸಾಹೇಬ್ MLA ನಿಂತಿರು, ZP ಸ್ಥಾಯಿ ಕಮಿಟಿ ಅಧ್ಯಕ್ಷ ಇದ್ರು, ಎಲ್ಲ ಇದ್ರು. ಅವ್ರಿಗೆಲ್ಲ ಪಾರ್ಟಿ ಆಗೆಲ್ಲ ಹೋರಾಟ ಮಾಡ್ಲಿತ್ತೀವಲ್ಲ.
ಬಿಸಿ ಸುದ್ದಿ ಬೇಕು.
ಬಿಜೆಪಿ ಸರ್ಕಾರ.
ಸೋಲೋದು ಕೆಡೋದು ಮಾಡೋದು ನಮ್ಮ ಕೈದಾಗಿಲ್ಲ.
ಇಲ್ಲ, ಕೆಡದಲ್ಲ, ಸರ್ಕಾರದಾಗ ಇದ್ರು ಅಂತೀರ.
ಅದು ಹೇಳಿ ಕೇಳಿ, ಅದು ನಮ್ದೇನು ವೋಟರ್ಸ್ ಇರ್ತಾರ, ನಮ್ಮ ಜನರು ಅವ್ರಿಗೆ ಕೈದಾಗಿದೆ, ಅವ್ರು ಮಾಡ್ತಿದ್ದಾರೆ.
ಪಾಟೀಲ್ ಸರ್ ಹೇಳಿ.
ಅವರು ದಯಮಾಡಿ ನಮ್ಮದು ಪ್ರಯತ್ನ ಏನಿದೆ, ನಮ್ಮ ಜನರೇನಿದ್ದಾರೆ, not only Maratha, ಎಲ್ಲ OBCs ಜನರಿಗೆ ನಮ್ಮ ಸಲುವಾಗಿ ಏನು ಬೇಕಾಗಿತ್ತು, ಏನು ಬೇಕೇ ಅದ್ರ ನಮ್ಮ ಪ್ರಯತ್ನ ಇದೆ. ಜರಾಂಗೆ ಪಾಟೀಲ್ ಬಿ ಅದೇ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದ್ರಲ್ಲಿ ನಮ್ಗೆಲ್ಲರಿಗೆ ಬೆನಿಫಿಟ್ ಆಯ್ತು. ನಂದು ಪರ್ಸನಲ್ ಇದು ಇದೆ, ಆಶೆ ಇದೆ. ಇವತ್ತ ಈ ಮೀಟಿಂಗ್ ಕರೆದಿದ್ದು ಜರಾಂಗೆ ಪಾಟೀಲ್ ಫಂಕ್ಷನ್ ಸಲುವಾಗಿ. ಆ ಮೀಟಿಂಗ್ ಸಲುವಾಗಿ ನಾ ಬಂದೀನಿ. ಆ ಫಂಕ್ಷನ್ ಹ್ಯಾಂಗೆ ಮಾಡಬೇಕು, ಹ್ಯಾಂಗಿಲ್ಲ, ನಿಮ್ದೆಲ್ಲ ಸಹಕಾರ ಸಿಗಲಿ ಅಂತ ಹೇಳಿ ನಂದೆಲ್ಲ ನಿಮಗೆ ರಿಕ್ವೆಸ್ಟ್ ಇದೆ. ನಾನು ಹೆಚ್ಚು ಹೇಳಂಗಿಲ್ಲ. ಈಗ ನಮ್ಮ ಪದ್ಮಾಕರ್ ಪಾಟೀಲ್ ಆಗಲಿ, ನಮ್ಮ ಮೋದಿ ಸಾಹೇಬರಾಗಲಿ, ಜನಪ್ಪ ಎಲ್ಲರೂ ಹೇಳಿದ್ರು. ಇದು 10ನೇ ಮೀಟಿಂಗು, it's called as Sakal Maratha. ಅದರ ನಂತರ ನಮ್ಮ ಹಿರಿಯರು, ನಮ್ಮ ಜನರೆಲ್ಲ ಬೇಕಿದ್ದವರೆಲ್ಲ 12ನೇ ತಾರೀಕು ಮೀಟಿಂಗ್ ಬೀದರ್ ಕರೀತಾ ಇದ್ದಾರೆ. ಅವತ್ತು ಕ್ಯಾಂಡಿಡೇಟ್ ಡಿಸೈಡ್ ಆಗೋದು. ನನಗೆ ಆಲ್ರೆಡಿ ಮರಾಠ ರಾಷ್ಟ್ರೀಯ ಮರಾಠ ಪಾರ್ಟಿ ಡಿಕ್ಲೇರ್ ಮಾಡಿದಾರ. But I am not above the community, I am part and portion of the community of the OBC people. Community ಅಂದ್ರೆ ನಾ ಮರಾಠನೇ ಅಂತ ಹೇಳ್ತದಿಲ್ಲ, OBC community. ಇದ್ರೆ ನಿಮ್ದೆಲ್ಲರೂ ಆಶೀರ್ವಾದ ಬೇಕು. ನಾವೆಲ್ಲರೂ ಸಣ್ಣವರು, ಒಕ್ಕಲ್ತನ ಮಾಡೋರು, ಸಣ್ಣಲಿಂದ ಹೆಂಗೆ ಪ್ರಯತ್ನ ಮಾಡಿ ನಾವು ಸ್ವಲ್ಪ ಎಲ್ಲರ ಜೊತೆಗೆ ಇರೋಣ ಅಂತ ನಮ್ದೆಲ್ಲ ಪ್ರಯತ್ನ ಇದೆ. ದಯಮಾಡಿ ನಿಮ್ದೆಲ್ಲ ಆಶೀರ್ವಾದ ಇರಲಿ ಅಂತ ನಾನು ಹೇಳ್ಕೊತೀನಿ. ಧನ್ಯವಾದ.
ಬೀದರ್ ನಗರದ ಹೊಸ ಬಸ್ ನಿಲ್ದಾಣದ ಹತ್ತಿರವಿರುವ MI service ಸೆಂಟರ್ನಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದ 25 ಲಕ್ಷ ರೂಪಾಯಿ ಮೌಲ್ಯದ ಮೊಬೈಲ್ ಸಾಮಗ್ರಿಗಳು ಸುಟ್ಟು ಕರಕಲಾಗಿವೆ. ಕಟ್ಟಡದಲ್ಲಿ ರಾತ್ರಿ 3 ಗಂಟೆ ಸುಮಾರಿಗೆ ಈ ಘಟನೆ ಜರುಗಿದೆ ಎಂಬ ಮಾಹಿತಿ ಇದ್ದು, ಲೈಕ್ ಪಾಷಾ ಎಂಬುವರಿಗೆ ಸೇರಿದ ಮೊಬೈಲ್ ಅಂಗಡಿ ಇದಾಗಿದ್ದು 25 ಲಕ್ಷಕ್ಕೂ ಹೆಚ್ಚು ಹಾನಿಯಾಗಿದೆ.
बस गया, आ जाओ।
ये प्रिंटर
प्रिंटर ये है सर।
प्रिंटर ये है।
लिया है।
Service centre.
Printer.
नहीं है सर मेरे पास.
नहीं, इनके फोन से मारते DSLR से.
एक्यूरेट फोटो
नहीं, वो नहीं है.
ये 4 लाख का फोन पे का है, वो ऐसे का है. हाँ, वो भी मैं पैकेज आपका है. मैं बाइसेप्स का भी तैयार करूँ, तोशिबा का भी तैयार करूँ. वो फोन पे भी डाला था, फोन पे बता मत जूस लेके खाजा.
मालूम है, आप शटर बंद कर दो, कोई चीज़ अंदर की नहीं छीना. हाँ, या बेंगलुरु से आते गए थे कल या परसों.
ಯುವಶಕ್ತಿ ಎಂದರೆ ಅಣುಶಕ್ತಿ ಇದ್ದಂತೆ. ಹೀಗಾಗಿ 26ರ ಹರೆಯದ ನವಯುವಕ ಸಾಗರ್ ಖಂಡ್ರೆಗೆ ಜನಸೇವೆ ಮಾಡುವ ಉತ್ಸಾಹವಿದೆ. ಹಗಲು ರಾತ್ರಿ ತಾಳ್ಮೆಯಿಂದ ದುಡಿಯುವ ಶಕ್ತಿ ಇದೆ. ಹೀಗಾಗಿ ಈ ಬಾರಿ ಸಾಗರ್ ಖಂಡ್ರೆಗೆ ಆಶೀರ್ವಾದ ಮಾಡಬೇಕೆಂದು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ ಖಂಡ್ರೆ ತಿಳಿಸಿದರು. ನಗರದ ಜಿಲ್ಲಾ ನ್ಯಾಯಾಲಯದಲ್ಲಿ ಸಾಗರ್ ಖಂಡ್ರೆ ಪರವಾಗಿ ಪ್ರಚಾರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ನಮ್ಮ ತಂದೆ ರಾಜಕೀಯದಲ್ಲಿ ಹಲವು ಹುದ್ದೆಗಳನ್ನು ಅಲಂಕರಿಸಿ ಸಾಕಷ್ಟು ಜನಸೇವೆ ಮಾಡಿದ್ದಾರೆ. ಮುಂದೆ ನಮ್ಮ ಮಗ ಸಾಗರ್ ಖಂಡ್ರೆ ಜನಸೇವೆ ಮಾಡಲು ಉತ್ಸುಕನಾಗಿದ್ದಾನೆ. ಯುವಕರಿಗೆ ಒಂದು ಅವಕಾಶ ನೀಡಿದರೆ ಏನೆಲ್ಲ ಸಾಧಿಸಬಹುದು. ನಮ್ಮ ಕುಟುಂಬ ನಿರಂತರವಾಗಿ ಜನಸೇವೆಯಲ್ಲಿ ತೊಡಗಿಸಿಕೊಂಡಿದೆ. ಆದ್ದರಿಂದ ಈ ಬಾರಿ ಯುವಕರಿಗೆ ಒಂದು ಅವಕಾಶ ನೀಡಬೇಕು. ಯುವಕರಿಗೆ ಸಾಧಿಸಬೇಕೆಂಬ ಛಲ ಇರುತ್ತದೆ. ಹೀಗಾಗಿ ಸಾಗರ್ ಖಂಡ್ರೆಗೆ ಅವಕಾಶ ನೀಡಿ ಎಂದು ಸಚಿವ ಈಶ್ವರ್ ಖಂಡ್ರೆ ವಕೀಲರಿಗೆ ಕೋರಿದರು. ಬೀದರ್ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಾಗರ್ ಖಂಡ್ರೆ ಮಾತನಾಡಿ, ಹಾಲಿ ಕೇಂದ್ರ ಸಚಿವ ಭಗವಂತ ಖೂಬಾ ಅವರಿಗೆ ಎಲ್ಲೆಡೆ ಭಾರಿ ವಿರೋಧ ಅಲೆ ಇದೆ. ಭಾಲ್ಕಿ ತಾಲೂಕಿನ ಹಲವು ಗ್ರಾಮಗಳಲ್ಲಿ ಕಾರ್ಯಕರ್ತರು ಅವರ ಬಗ್ಗೆ ಋಣಾತ್ಮಕವಾಗಿ ಹೇಳುತ್ತಿದ್ದರು. ಕರೆಂಟ್ ಕೇಳಿದರೆ ನನ್ನ ಕಾರಿನ ಡಿಕ್ಕಿಯಲ್ಲಿದೆ, ತೆಗೆದುಕೊಂಡು ಹೋಗಿ ಎಂದು ಜನರಿಗೆ ಹೇಳಿದ್ದಾರೆಂದು ಜನರೇ ನನ್ನ ಮುಂದೆ ನೋವು ತೋಡಿಕೊಂಡಿದ್ದಾರೆ ಎಂದು ಸಾಗರ್ ಖಂಡ್ರೆ ಆರೋಪ ಮಾಡಿದರು. ಹಾಗಾಗಿ ಚಿಂಚೋಳಿ ಕ್ಷೇತ್ರದಲ್ಲಿಯೂ ಸ್ವತಃ ಕಾರ್ಯಕರ್ತರೇ ಕೋಪದಿಂದ ನನ್ನ ಮುಂದೆ ನೋವು ತೋಡಿಕೊಂಡಿದ್ದಾರೆ ಎಂದು ಸಾಗರ್ ಖಂಡ್ರೆ ತಿಳಿಸಿದರು. ಇದೇ ವೇಳೆ ಪೌರಾಡಳಿತ ಸಚಿವ ರಹೀಂ ಖಾನ್, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷ ಮಹೇಶ್ ಪಾಟೀಲ್, ಕಾರ್ಯದರ್ಶಿ ಪರಮೇಶ್ವರ್ ಬಂಬುಳಗಿ ಸೇರಿದಂತೆ ಪ್ರಾಧಿಕಾರದ ಪದಾಧಿಕಾರಿಗಳು ಹಾಗೂ ವಕೀಲರು ಉಪಸ್ಥಿತರಿದ್ದರು.
ನಿಮ್ಮ ಗ್ರಾಮಕ್ಕೆ 10 ವರ್ಷದಲ್ಲಿ ಎಷ್ಟು ಸಲ ಬಂದಿದ್ದಾರೆ, ಎಷ್ಟು ಅನುದಾನ ಕೊಟ್ಟಿದ್ದಾರೆ ಅಂತ ಕೇಳ್ತೀವಿ. ಅಂಥ ಸಂದರ್ಭದಲ್ಲಿ 90ಕ್ಕಿಂತ ಹೆಚ್ಚಿಗೆ ಪರ್ಸೆಂಟ್ ಜನ ಏನಂತ ಅಂತಂದ್ರೆ, ನಮ್ಮ ಗ್ರಾಮಕ್ಕೆ ಒಂದು ಸಲ ಬಂದಿಲ್ಲ, ನಮ್ಗೇನು ಅನುದಾನ.
ಕೊಟ್ಟಿಲ್ಲ. ಏನ್ 10% ಅಲ್ಲಿ ವಿಸಿಟ್ ಕೊಟ್ಟಿದ್ದಾರೆ ಊರುಗಳಲ್ಲಿ. ಈಗ ನಾನು ಉದಾಹರಣೆ ಕೊಡ್ತೀನಿ. ನುಣಗಾಪುರ್ ಗ್ರಾಮದಲ್ಲಿ ನಾವು 2 ದಿವಸ ಮುಂಚೆ ಹೋಗಿದಾಗ ಅವರು ರೈತರು ನಮ್ಗೆ ಹೇಳ್ತಾ ಇದ್ರು, ಈ ಭಗವಂತ ಖೂಬಾ ಸರ್ ಅವರು ನಮ್ಮ ಊರಿಗೆ ಬಂದಿದಾಗ ಅವರಿಗೆ ಕರೆಂಟಿನ ಒಂದು ಸಮಸ್ಯೆ ಇದೆ, ಕರೆಂಟಿನ ಸಮಸ್ಯೆ ನೀವು ಪರಿಹಾರ ಹುಡ್ಕೊಡ್ರಿ, ಬೆಳಗ್ಗೆ 3 ಗಂಟೆಗೆ ನಮ್ಗೆ ಕರೆಂಟ್ ಬರ್ತಾ ಇದೆ, ನಮ್ಗೆ 6 ಗಂಟೆಗೆ ಮಾಡಿಸ್ಕೊಡ್ರಿ ಅಂತ ಅಂದಿದಾಗ ಖೂಬಾ ಸರ್ ಅವರು ಏನಂದ್ರು ಅಂತಂದ್ರೆ, ನಮ್ಮ ಕಾರಿನ ಡಿಕ್ಕಿಯಲ್ಲಿ ಕರೆಂಟ್ ಇದೆ ನೋಡ್ರಿ, ತಗೊಳ್ರಿ ಅಂತಂದ್ರು. ಅಂತ ವಾತಾವರಣ ಅವ್ರು ನಿರ್ಮಾಣ ಮಾಡಿದ್ದಾರೆ ಕಿ ಯಾರು ಕೇಳಿದ್ರು ಅವರಿಗೆ ಕರೆಕ್ಟಾಗಿ ರೆಸ್ಪಾನ್ಸ್ ಸಿಗ್ತಾ ಇಲ್ಲ. ನಿನ್ನೆ ನಾವು ಡಾವರ್ಗಾವ್ಗೆ ಹೋಗಿದಾಗ ಡಾವರ್ಗಾವ್ ಶಿಕ್ಷಕರು ಹೇಳ್ತಾ ಇದ್ರು ಈ ನಾವು ಅವ್ರಿಗೆ ಹೋಗಿ ಭೇಟಿ ಮಾಡಿದಾಗ ಅವ್ರು ಉಲ್ಟಾ ನಮಗೆ ಬೈತಾ ಇದ್ದಾರೆ, ನಮಗೆ ಕರೆಕ್ಟಾಗಿ ರೆಸ್ಪಾನ್ಸ್ ಕೊಡ್ತಾ ಇಲ್ಲ ಅಂತ.
ಚುನಾವಣೆ ಇದೆ, ಅತ್ಯಂತ ಮಹತ್ವದಾದಂತಹ ಒಂದು ಚುನಾವಣೆ. ಒಂದು ಕಡೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸಾಗರ್ ಖಂಡ್ರೆ ಅವರು ಚುನಾವಣಾ ಕಣದಲ್ಲಿದ್ದಾರೆ. ಎದುರಾಳಿಯಾಗಿ ಪ್ರಸ್ತುತ ಹಾಲಿ ಇರುವಂತಹ ಸಂಸದರು, ಕೇಂದ್ರದ ಮಂತ್ರಿ ಆದಂತಹ ಭಗವಂತ ಖೂಬಾ ಅವರು ಇದ್ದಾರೆ. ಈಗ ತಾವೆಲ್ಲ ಆಲೋಚನೆ ಮಾಡಬೇಕಾಗಿದೆ, ಯಾರಿಗೆ ಮತ ಕೊಡಬೇಕು, ಯಾರಿಗೆ ಕೊಟ್ಟರೆ ಬೀದರ್ ಜಿಲ್ಲೆ ಅಭಿವೃದ್ಧಿ ಆಗ್ತದೆ. ಇವತ್ತು ಆತ್ಮೀಯ ಬಂಧುಗಳೇ, ಸಾಗರ್ ಈಗಾಗಲೇ ಮಾತನಾಡಿದ್ದಾರೆ. ಒಬ್ಬ ನವಯುವಕ, 26 ವರ್ಷದ ಯುವಕ, ಒಬ್ಬ ಕಾನೂನಿನ ಪದವೀಧರ. ಹೀಗಾಗಿ ಇವತ್ತು ನಿಮ್ಮ ಸೇವೆ ಮಾಡಬೇಕು ಅನ್ನುವಂತ ಒಂದು ಸಂಕಲ್ಪ ಇದೆ. ಈಗಾಗಲೇ ಮಾತನಾಡಿದ್ದಾರೆ ವಕೀಲರ ಬಗ್ಗೆ. ವಕೀಲ ವೃತ್ತಿ ಅತ್ಯಂತ ಇವತ್ತು ಶ್ರೇಷ್ಠವಾದಂತಹ ಒಂದು ವೃತ್ತಿ ಅಂತ ಹೇಳ್ಬೋದು. ನಾನು ಹೆಮ್ಮೆಯಿಂದ ಹೇಳ್ತೀನಿ, ನಾನೊಬ್ಬ ವಕೀಲರ ಮಗನೇ ಅನ್ನುವಂಥ ಮಾತನ್ನು ಬಹಳ ಹೆಮ್ಮೆಯಿಂದ ಹೇಳ್ತೀನಿ. ಯಾಕೆಂದ್ರೆ ನಮ್ಮ ತಂದೆಯವರಿಗೆ ನೋಡಿದ್ದೇನೆ ನಾನು, ಅವರ ರಾಜಕೀಯ ನೋಡಿದ್ದೇನೆ. 4 ಸಲ ಅವರು MLA ಆಗಿದ್ದಾರೆ, ಮಂತ್ರಿ ಆಗಿದ್ದಾರೆ, 2 ಸಲ ಅವರು ವಿಧಾನ ಪರಿಷತ್ತಿನ ಸದಸ್ಯರಾಗಿದ್ದಾರೆ, ಅನೇಕ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ, ಸೇವೆ ಮಾಡಿದ್ದಾರೆ. ರಾಜ್ಯಕ್ಕೆ, ರಾಷ್ಟ್ರಕ್ಕೆ, ಸ್ವಾತಂತ್ರ್ಯಕ್ಕಾಗಿ, ಏಕೀಕರಣಕ್ಕಾಗಿ, ಬೀದರ್ ಜಿಲ್ಲೆಯ ಅಭಿವೃದ್ಧಿಗಾಗಿ ಅನ್ಯಾಯದ ವಿರುದ್ಧ ಹೋರಾಟ ಮಾಡಿದ್ದಾರೆ, ಸಮಾಜಕ್ಕಾಗಿ ದುಡಿದಿದ್ದಾರೆ. ಆದರೆ ಇವತ್ತು ಅವ್ರಿಗೆ ಏನಂತ ಕರೀತಿರು? ಅವ್ರಿಗೆ ನಾನು ಚಿಕ್ಕವನಿದ್ದಾಗಿನಿಂದ ನೋಡ್ತಾ ಇರ್ತೇನೆ, ವಕೀಲ್ ಸಾಬ್ ಅಂತಿರೋ, ಯಾರು MLA Sab ಅಂತಿಲ್ಲ.